ಈ ನಂತೂರು ಕ್ರಾಸ್ನಲ್ಲಿ ನಂತೂರು ಕ್ರಾಸ್ನಿಂದ ಮುಂದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಹುಡುಗಿ ತನ್ನ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಖೇದಕರವಾದಂಥ ವಿಚಾರ. ನಾವು ಭಾಳಷ್ಟು ಸಮಯದಿಂದ ಹೇಳ್ತಾ ಇತ್ತು, ನಂತೂರು ಆ ಒಂದು ಕ್ರಾಸಿಂಗ್ ಏನಿದೆ, ಜಂಕ್ಷನ್ ಏನಿದೆ, ಅಲ್ಲಿಂದ ಮಂಗಳೂರಿಗೆ ಸಿಟಿಗೆ ಬರುವಂಥ ಮಲ್ಲಿಕಟ್ಟೆ ಅಥವಾ ಕದ್ರಿ ಕ್ರಾಸ್ ಏನಿದೆ ಅಲ್ಲಿವರೆಗಿರುವಂಥ ರಸ್ತೆ ಭಾಳ ಅಪಾಯಕಾರಿಯಾಗಿದೆ ಅಂತ ನಾವು ಭಾಳಷ್ಟು ಸಮಯ ಹೇಳಿದ್ದೇವೆ. ಇವತ್ತು ಅದೇ ರೀತಿ ಆಗ್ತಾ ಇದೆ. ನಮ್ಮ ನಗರ ಪಾಲಿಕೆಯವರು ರಸ್ತೆಯನ್ನು ಅಗಲ ಮಾಡುವಂಥ ಸಂದರ್ಭದಲ್ಲಿ ಅಗಲ ಮಾಡ್ತಾರೆ, ಬಟ್ ಅವ್ರು ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ. ಇಲ್ಲಿ ಸ್ವಲ್ಪ ರಸ್ತೆಗಳು ಈಗ ನಂತೂರಿನಲ್ಲಿ ಅಗಲಗಳಾಗಿದ್ದಾವೆ. ಅಗಲ ಆದರೂ ಕೂಡ ಅದು ಪ್ರಯಾಣ ಮಾಡಲಿಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಅವ್ರು ಬಿಟ್ಟು ಕೊಡಬೇಕು, ಅದು ಬಿಟ್ಟು ಕೊಡ್ತಾ ಇಲ್ಲ. ಅದರಲ್ಲಿ ಮಣ್ಣು ತುಂಬಿದೆ, ಕಲ್ಲು ತುಂಬಿದೆ. ಹಾಗಾಗಿ ವಾಹನ ಚಾಲಕರು ಏನು ಮಾಡ್ತಾರೆ, ಆ ಭಾಗವನ್ನು ಬಿಟ್ಟು ಹಿಂದೆ ಇರುವಂಥ ರಸ್ತೆಯಲ್ಲಿಯೇ ಹೋಗ್ತಾರೆ. ಬಸ್ ಬೇಗಳಿದ್ದಾವೆ, ಬಸ್ಸುಗಳು ಬಸ್ ಬೇಗಳಿಗೆ ಹೋಗೋದಿಲ್ಲ, ಮಾರ್ಗದಲ್ಲಿಯೇ ನಿಲ್ಲಿಸ್ತಾರೆ. ಹಾಗಾಗಿ ಇಲ್ಲಿ ಬಹಳ ಅವ್ಯವಸ್ಥೆಯ ಗೂಡಾಗಿ ಮಾರ್ಪಟ್ಟಿದೆ. ಹಾಗಾಗಿ ನಾನು ಇವತ್ತು ನಿನ್ನೆ ಅಷ್ಟೇ ಮೊನ್ನೆ ಆ ಕುಮಾರಿ ದೀಪ್ತಿ ಅವರು ತೀರಿ ಹೋದರು. ಎಷ್ಟು ದುರದೃಷ್ಟಕರ ಅಂದರೆ, ತಾಯಿ ಅದೇ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾರೆ, ಮಗಳು ಹಿಂದಿನಿಂದ ಹೋಗಿ ಆ ಬಸ್ಸಿಗೆ ಡಿಕ್ಕಿ ಹೊಡೆದು ಸಾಯ್ತಾಳೆ. ಇಷ್ಟು ಒಂದು ಭಾಳ ನಿಜವಾಗಿಯೂ ಮನಸ್ಸಿಗೆ ನೋವಾಗತಕ್ಕಂಥದ್ದು. ನಾನು ವಿಧಾನಸಭಾ ಅಧಿವೇಶನದಲ್ಲಿದ್ದೆ, ಹಾಗಾಗಿ ಇವತ್ತು ಈ ಭಾಗಕ್ಕೆ ಬಂದಿದ್ದೇನೆ. ಬಂದು ಇವತ್ತು ಈ ವಿಚಾರವನ್ನು ತಿಳ್ಕೊಂಡಿದ್ದೇನೆ. ಪೊಲೀಸ್ ಅಧಿಕಾರಿಗಳು ಮತ್ತು ನಗರ ಪಾಲಿಕೆ ಅಧಿಕಾರಿಗಳನ್ನು ಕರೆದಿದ್ದೇನೆ. ಇಲ್ಲಿ ಇರುವಂಥ ಅನೇಕ ನ್ಯೂನತೆಗಳನ್ನು ನಾವು ಇವತ್ತು ನೋಟ್ ಮಾಡಿದ್ದೇವೆ. ನಾಳೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ನನ್ನ ಕಚೇರಿಯಲ್ಲಿ ಪೊಲೀಸ್ ಅಧಿಕಾರಿಗಳು, ನಗರ ಪಾಲಿಕೆ ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅವರು, ಸ್ಮಾರ್ಟ್ ಸಿಟಿಯವರು, ಈ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಏನು ಇಮಿಡಿಯೇಟ್ ಆಗಿ ಸೊಲ್ಯೂಷನ್ ಮಾಡಲಿಕ್ಕಿದೆ. ನೀವು ರೋ ಅದು ಅಂಡರ್ ಪಾಸ್ ಆಗುವವರೆಗೆ ಅಥವಾ ಓವರ್ ಪಾಸ್ ಆಗುವವರೆಗೆ ಕಾಯಬೇಕಾಗೋದಿಲ್ಲ. ಈಗ ಏನು ಬೇಕು, ರಸ್ತೆಯನ್ನು ಸುರಕ್ಷಿತವಾಗಿ ಹೋಗಲಿಕ್ಕೆ ಸುರಕ್ಷತೆ ದೃಷ್ಟಿಯಿಂದ ಒಂದೇ ಒಂದು ರಿಫ್ಲೆಕ್ಟರ್ ಇಲ್ಲ, ಒಂದೇ ಒಂದು ರೋಡ್ ಸಿಗ್ನಲ್ಸ್ ಇಲ್ಲ, ಒಂದೇ ಒಂದು ರೋಡಿಗೆ ಪೇಂಟ್ ಮಾಡಲಿಲ್ಲ, ಕ್ರಾಸಿಂಗ್ ಸಿಗ್ನಲ್ ಜಿಬ್ರಾ ಕ್ರಾಸಿಂಗ್ ಇಲ್ಲ. ಇದು ಇಲ್ಲದೇ ಇರುವುದರಿಂದ ಈ ಅಪಘಾತಕ್ಕೆ ಕಾರಣ ಅಂತೇಳಿ ಸ್ಥಳೀಯರು ಎಲ್ಲ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೂ ಒತ್ತಾಯ ಮಾಡ್ತೇನೆ. ಜಿಲ್ಲಾಧಿಕಾರಿಗಳು ಸೇಫ್ಟಿ ಕಮಿಟಿಯ ಸುರಕ್ಷತೆ ಅಧ್ಯಕ್ಷರಿರ್ತಾರೆ, ಅವರು ಇದನ್ನು ಮನವರಿಕೆ ಮಾಡಬೇಕು. ಅವರಿಗೆ ಇವತ್ತೇ ಮಾತಾಡ್ತೇನೆ ನಾನು, ಕಾರ್ಪೊರೇಷನ್ ಕಮಿಷನರಿಗೂ ಮಾತಾಡ್ತೇನೆ. ಅವರು ಈ ಸರ್ಕಲ್ಗೆ ಭೇಟಿ ಕೊಡಬೇಕು ಮತ್ತು ಅವರು ಸರಿಯಾದ ಕ್ರಮ ತಗೊಳ್ಬೇಕು. ಸಿ ದೀಪ್ತಿ ಅವರಿಗೆ ಸರ್ಕಾರದಿಂದ ಕೊಡುವಂಥ ಪರಿಹಾರ ಕೊಟ್ಟೇ ಕೊಡ್ತೀವಿ. ಯಾಕೆಂದರೆ ಒಂದು ಅವರಿಗೆ ವೆಹಿಕಲ್ ಇನ್ಶೂರೆನ್ಸ್ ಬಗ್ಗೆ ರೋಡ್ ಸೇಫ್ಟಿಯಲ್ಲಿ ಅದು ಇನ್ಶೂರೆನ್ಸ್ ಪ್ರೊವಿಷನ್ ಇದೆ. ಮತ್ತು ಬೇರೆ ಅದಕ್ಕಿಂತ ಎಬವ್ ಆಗಿ ನಾನು ಮುಖ್ಯಮಂತ್ರಿಗಳ ಹತ್ರ ಅದನ್ನು ಬೇಡಿಕೆಯನ್ನು ಕೊಂಡೋಗ್ತೇನೆ. ಅವರ ಹತ್ರ ಎಲ್ಲ ದಾಖಲೆಗಳನ್ನು ಕೇಳಿದ್ದೇನೆ. ಕೊಟ್ಟ ಕೂಡಲೇ ಅನಿಲ್ ಅವ್ರ ಹತ್ರ ಕೇಳಿದ್ದೆ ದಾಖಲೆ ಕೊಡಬೇಕು ಅಂತ. ನಾನು ದಾಖಲೆಗಳನ್ನು ಕೊಂಡೋಗಿ ಅವತ್ತು ಮನೆಗೂ ಇವತ್ತೀಗ ಭೇಟಿ ಕೊಡ್ತಾ ಇದ್ದೀನಿ. ಹೋಗಿ ಮುಂದೆ ಏನು ಮಾಡಬೇಕಾ ಅದೆಲ್ಲ ಮಾಡ್ತೇವೆ. ಜೀವದ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇಂಥ ಘಟನೆಗಳು ಇನ್ನು ಎಲ್ಲಿಯೂ ಸಂಭವಿಸಬಾರ್ದು ಅಂತ ಹೇಳೋದು ನನ್ನ ಉದ್ದೇಶ ಇದೆ. ಪ್ರೊಟೆಸ್ಟ್ ಮಾಡಿ ಗಲಾಟೆ ಮಾಡಿದರೆ ಅವರ ಮೇಲೆ ಕೇಸ್ ಮಾಡೋದು ಪೊಲೀಸರ ಧರ್ಮನೇ.
ಆ ಕೇಸನ್ನು ಯಾವ ರೀತಿ ಕೊಂಡೋಗಬೇಕು ಅಂತ ಹೇಳುವಂಥದ್ದು ನಾನು ಸರ್ಕಾರದ ಜೊತೆ, ಗೃಹ ಸಚಿವರ ಜೊತೆ ಮಾತಾಡ್ತೀನಿ. ಯಾಕೆಂದರೆ ಕಂಪ್ಲೇಂಟ್ ಎಫ್ ಐ ಆರ್ ಆದಮೇಲೆ ಯಾರು ತಪ್ಪು ಮಾಡಿದರೆ ಅವರ ಮೇಲೆ ಚಾರ್ಜ್ ಶೀಟ್ ಹಾಕುವಂಥದ್ದು ಕ್ರಮ ಇರ್ತದೆ. ಅದು ಹಾಕಬೇಕೋ ಬೇಡವೋ, ಅವರ ಉದ್ದೇಶ ಏನು? ಆ ಮಗುವಿನ ಅಮಾಯಕರ ಪ್ರಾಣ ಬಲಿಯಾಯಿತು, ಸರಿಯಾದಂಥ ಚಾಲಕನು ನಿರ್ಲಕ್ಷ್ಯ ವಹಿಸಿದ್ದಾನೆ, ಚಾಲಕ ಚಾಲಕನ ನಿರ್ಲಕ್ಷ್ಯತನದಿಂದಲೇ ಆಕ್ಸಿಡೆಂಟ್ ಆಗಿದೆ, ಇದೆಲ್ಲ ಪ್ರೂವ್ ಆಗಿದೆ ತಾನೆ. ಅದಾದಾಗ ಜನರು ಆಕ್ರೋಶಗೊಂಡು ಒಂದು ಒಳ್ಳೆಯ ಉದ್ದೇಶದಿಂದ, ಸದುದ್ದೇಶದಿಂದ ಮಾಡಿದ್ದಾರೆ ಹೊರತು ಏನು ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡುವಂಥ ಉದ್ದೇಶ ಅಲ್ಲ. ಹಾಗಾಗಿ ನಾನು ಕಮಿಷನರಿಗೆ ಮಾತಾಡ್ತೇನೆ, ಅವರು ಕೂಡ ಈ ಕೇಸ್ನ ಬಗ್ಗೆ ಪರಾಮರ್ಶಿಸಬೇಕು ಮತ್ತು ಮುಂದೆ ಏನಾದರೂ ಹೋದರೆ ನಾನು ಗೃಹ ಸಚಿವರ ಜೊತೆ ಕೂಡ ಮಾತಾಡಿ ಅವರಿಗೆ ನ್ಯಾಯ ಕೊಡುವಂಥ ಕೆಲಸಕ್ಕೆ ನಾನು ಕೂಡ ಅವ್ರ ಜೊತೆ ಸೇರ್ತೇನೆ.